ನನಗೆ ತುಂಬ ಅನುಭವ ಇದೆ. ನಾನು ಮಂತ್ರಿ ಆಗಿಲ್ಲ, ಶಾಸಕನಾಗಿಲ್ಲ, ಮತ್ತು ರಾಜಕೀಯದಲ್ಲಿ ಹೆಚ್ಚು ತೊಡಗಿಸ್ಕೊಂಡಿಲ್ಲ ಅಂತಾದರೆ ನೀವು ಯಾವುದೇ ಒಂದು ಸಬ್ಜೆಕ್ಟನ್ನು ಕೊಡಿ, ಅದು ರೆವಿನ್ಯೂ ಇರ್ಬೋದು, ಅದು ಬೇರೆ ಬೇರೆ ಫೈನಾನ್ಸ್ ಇರ್ಬೋದು, ನಾನು ಓದದೆ ಪಾಸ್ ಆಗ್ತೇನೆ. ನನಗೆ ಯಾವ ಫೈಲು ಎಲ್ಲಿ ಕ್ಲಿಕ್ ಆಗ್ತದೆ, ಯಾವ ಅಧಿಕಾರಿ ಹತ್ರ ಎಷ್ಟು ಬಂಡವಾಳಗಳಿದೆ, ಯಾವ ಅಧಿಕಾರಿ ಅದನ್ನು ಒಪ್ಪದಿದ್ದರೆ ಎಲ್ಲಿ ಬೋಲ್ಟು ಟೈಟ್ ಮಾಡಬೇಕು, ಶಿವಕುಮಾರ್ ಟೈಟ್ ಮಾಡಬೇಕು, ಇದೆಲ್ಲ ಗೊತ್ತಿದೆ ನನಗೆ. ಯಾಕಂದರೆ ನಾನು ಡಿ.ವಿ. ಸದಾನಂದ ಗೌಡರ ಜೊತೆಯಲ್ಲಿ ನಾನು ಅಧಿಕಾರ ನನ್ನ ಹತ್ರ ಇಲ್ಲ ಅಂತಾದರೂ ಮುಖ್ಯಮಂತ್ರಿ ಆಗಿರುವಾಗ ಅವರ ಜೊತೆ ನಾನು 1 ವರ್ಷ 4 ತಿಂಗಳು ಇದ್ದೆ. ಮುಖ್ಯಮಂತ್ರಿಯವರ ಪವರ್ ಏನು ಅದನ್ನೆಲ್ಲ ನಾನು ಹತ್ತಿರದಿಂದ ನೋಡಿದ್ದೇನೆ. ಒಬ್ಬ ರೈಲ್ವೆ ಮಿನಿಸ್ಟ್ರಾಗಿ ಅವರ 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 ಪವರ್ಗಳೇನು ಇಡೀ ದೇಶದಲ್ಲಿ ನಾನು ಕಂಡುಕೊಂಡಿದ್ದೀನಿ. ಒಬ್ಬ ಲಾ ಮಿನಿಸ್ಟ್ರಾಗಿ ಈ ದೇಶದ ಅಲ್ಲಿ ಏನೆಲ್ಲ ಮಾಡ್ಬೋದಂತ ತಿಳ್ಕೊಂಡಿದ್ದೀನಿ. ಕೆಮಿಕಲ್ ಆ್ಯಂಡ್ ಫರ್ಟಿಲೈಸರ್ಸ್, ಈ ದೇಶದ ಎಲ್ಲ ಆಗು ಹೋಗುಗಳ ಬಗ್ಗೆ ನನಗೆ ಅನುಭವ ಇದೆ. ಆದರೆ ಎಲ್ಲಿ ಕೂಡ ಮಿಸ್ಯೂಸ್ ಮಾಡಲಿಲ್ಲ. ನಂದು ಮತ್ತು ಅವರ ಬಾಂಧವ್ಯ ಒಳ್ಳೆ ರೀತಿ ಇವತ್ತಿನವರೆಗೆ ನಡ್ಕೊಳ್ಳುವಾಗ ಕೂಡ ನಡ್ಕೊಂಡು ಬಂದಿದ್ದೇನೆ. ಹಾಗೆ ಅಧಿಕಾರಿಗಳು ಕೂಡಲೇ ನನ್ನನ್ನು ಹೇಳಿದರೆ ಆಗೋದಿಲ್ಲ ಅಂತ. ನಾನೆಲ್ಲ ಮೆಡಿಕಲ್ ಕೌನ್ಸಿಲ್ ನಾರ್ಮ್ಸನ್ನು ಓದಿದೆ. ಅದರಲ್ಲಿದೆ 18 ಕಿಲೋಮೀಟ್ರ್ ಒಳಗಡೆ ಇನ್ನೊಂದು ಮೆಡಿಕಲ್ ಕಾಲೇಜ್ ಮಾಡಿ minimum distance is 18 kilometres. So ಹಾಗಾದರೆ ಎಲ್ಲಿಗೆ ಎಲಿಜಿಬಿಲಿಟಿ ಇರೋದು? ಇಡೀ ಕರ್ನಾಟಕ ರಾಜ್ಯದಲ್ಲಿ ನೀವು ತಗೊಂಡ್ರೆ ಯಾರ ಹತ್ರನೂ ಕೂಡ 40 ಎಕರೆ ಜಾಗ ರಿಸರ್ವ್ ಮಾಡಿದವರಿಲ್ಲ. ಅದು ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರ ಮಾತ್ರ. ಈಗ ಎಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕಿದ್ರು ಅವರಿಗೆ ಜಾಗ ಇನ್ನೂ ಅಕ್ವಿಷನ್ ಆಗಬೇಕು, ಬೇರೆ ಡಿಪಾರ್ಟ್ಮೆಂಟ್ ತರ್ಕೊಳ್ಬೇಕು, ಬೇರೆ ಬೇರೆ ಇದೆ. ಪುತ್ತೂರಿನಲ್ಲಿ ಅದೇನಿಲ್ಲ. ಮೇನ್ ಕ್ರೈಟೀರಿಯಾ ಒಂದರಲ್ಲಿ ಪಾಸು, ಎರಡರಲ್ಲಿ ಪಾಸು, ದುಡ್ಡು ಕೊಡೋದ್ರಲ್ಲಿ ಪಾಸ್ ಮಾಡಿಸೋದು ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ. ಹಾಗೆ ದೇವರ ಹತ್ರ ಯಾವಾಗಲೂ ಬೇಡ್ತಾ ಇದ್ದೆ. ನಾನು ನಂಬಿರುವಂಥ ಮಹಿಷಮರ್ದಿನಿ ಇರ್ಬೋದು, ಮಾಲಿಂಗೇಶ್ವರ ಇರ್ಬೋದು, ಗಣಪತಿ ಇರ್ಬೋದು, ಮತ್ತು ಎಲ್ಲ ಚರ್ಚ್ ಮಸೀದಿಗಳಿಗೆ ಹೋಗೋ ಅವ್ರ ಹತ್ರನೂ ಕೂಡ ಹೇಳ್ತೇನೆ, ನೀವು ಕೂಡ ಬೇಡಿ, ನನಗೆ ಒಂದು ಧರ್ಮದವನಿಗೆ ಒಂದು ಜಾತಿಯವನಿಗೆಲ್ಲ ಎಲ್ರಿಗೂ ಆಸ್ಪತ್ರೆ ಬೇಕಾಗಿರುವಂಥದ್ದು. ನೀವು ಕೂಡ ನಿಮ್ಮ ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ನಿಮಗೆ ಸಿಕ್ಕಿಲ್ಲ ಆದರೆ ಪರವಾಗಿಲ್ಲ, ಎಲ್ಲರೂ ಮುದುಕರು, ಎಲ್ರಿಗೂ ಆಸ್ಪತ್ರೆ ಬೇಕೇ ಬೇಕು. ಗಾಡಿ ಹೇಗೆ ರಿಪೇರಿ ಮಾಡ್ತಾರೆ ಅದೇ ರೀತಿ ಎಲ್ರಿಗೂ ಆಸ್ಪತ್ರೆ ಬೇಕೇ ಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.